ಕುಲವೆಂದು ಹೊಡೆದಾಡದಿರಿ ಎಂಬ ತತ್ವ ಸಂದೇಶವನ್ನು ಬಿತ್ತಿದ ನಾಡಿನ ಸಂತ ತತ್ವಜ್ಞಾನಿ ಕವಿ ಸಂಗೀತಗಾರ ಹೀಗೆ ಎಲ್ಲ ತರಹದಲ್ಲೂ ಗುರುತಿಸಿಕೊಂಡಿರುವ ಕನಕದಾಸ ದಾಸ ಸಾಹಿತ್ಯದ ವೈಚಾರಿಕ ಪ್ರಭು ಇಂದು ಎಲ್ಲೆಡೆ ಹರಡಿದ್ದು ಅವರ ತತ್ವ ದರ್ಶನಗಳು ಇಂದಿಗೂ ಪ್ರಸ್ತುತ ಅವರ ಆದರ್ಶ ನಡೆ ನಮಗೆಲ್ಲರೂ ಸ್ಫೂರ್ತಿದಾಯಕ ಉತ್ತಮ ಸಮಾಜ ನಿರ್ಮಾಣಕ್ಕೆ ಅವರ ಕೊಡುಗೆ ಅನನ್ಯ ಅವರ ಚಿಂತನೆಗಳನ್ನು ನಾವು ಅಳವಡಿಸಿಕೊಳ್ಳೋಣ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಡೆಯುತ್ತೇವೆ ಎಂಬ ನಿಟ್ಟಿನಲ್ಲಿ ಪ್ರತಿಜ್ಞೆ ಮಾಡೋಣ ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆ ನೀಡಿದ ಶ್ರೀ ದಾಸ ಶ್ರೇಷ್ಠ ಕನಕದಾಸರ ಜಯಂತಿಯ ಸಮಸ್ತ ನಾಡಿನ ಜನತೆಗೆ ಹಾರ್ದಿಕ ಶುಭಾಶಯಗಳು ಶುಭಾಶಯ ತೋರುವವರು ಶಂಕರ್ ಹಾಲಪ್ಪ ಹೆಗಡೆ ಕರ್ನಾಟಕ ಕುರಿ ಸಂಗೋಪನಾ ಮತ್ತು ಉಣ್ಣೆ ಉತ್ಪಾದಕರ ಉತ್ತರ ಕರ್ನಾಟಕದ ಏಳು ಜಿಲ್ಲೆಯ ಒಕ್ಕೂಟದ ಅಧ್ಯಕ್ಷರು ಉತ್ತರ ಕರ್ನಾಟಕದ ಮಾಹಿತಿ ನಮ್ಮ ಪ್ರಜಾ ರಾಜ್ಯ ಕನ್ನಡ ವಾಹಿನಿಯಲ್ಲಿ ನಮ್ಮ ನಡೆ ಪ್ರಜಾ ರಾಜ್ಯದ ಕನ್ನಡ ಬೆಲ್ ಐಕಾನ್ ಮತ್ತಿ ಸಬ್ಸ್ಕ್ರೈಬ್ ಆಗಿ ನಾನು ರಾಮಗೌಲ್ ಪಾಟೀಲ್